ಈ ಸುಂದರ ನಿಸರ್ಗದ ಪರಿಸರದ ನಡುವೆ ಒಂದು ಜ್ಞಾನದ ಜ್ಯೋತಿಯನ್ನು ಸಮಾಜದಲ್ಲಿ ಪ್ರಕಾಶಮಾನವಾಗಿ ಬೀರುವಂತಹ ಒಂದು ಸಂಸ್ಥೆಯನ್ನು ಯೂನಿವರ್ಸಲ್ ಸ್ಕೂಲ್ ಆಫ್ ಅಡ್ಮಿನಿಸ್ಟ್ರೇಷನ್ ನಿರ್ಮಾಣ ಮಾಡಿದ ನನ್ನ ಆತ್ಮೀಯ ಗೆಳೆಯ ಉಪೇಂದ್ರ ಶೆಟ್ಟಿಯವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಈ ಪರಿಸರಕ್ಕೆ ಬಂದ ನಂತರ ಒಂದು ಅನನ್ಯವಾದಂಥ ಅನುಭವ ಆಗುತ್ತೆ. ಇಲ್ಲಿನ ವಿದ್ಯಾರ್ಥಿಗಳ ಉತ್ಸಾಹ, ಪ್ರಾಧ್ಯಾಪಕ ಸಿಬ್ಬಂದಿಯಲ್ಲಿನ ಜೀವನೋತ್ಸಾಹ ಮತ್ತು ವಿಭಿನ್ನವಾದಂತಹ ಒಂದು ಶೈಕ್ಷಣಿಕ ಪಠ್ಯವನ್ನು ಇಲ್ಲಿ ಮಕ್ಕಳಿಗೆ ಕಲಿಸ್ತಾ ಇರೋದು ಬಹಳ ಅಪೂರ್ವವಾದಂಥದ್ದು. ವಿಶೇಷವಾಗಿ ನಾವು ಬೇರೆ ಕಾಲೇಜುಗಳಲ್ಲಿ ಕಲಿಯುವಂಥ ಏನು ಪಠ್ಯಕ್ರಮ ಇದೆ, ಅದು ಯಾವುದೋ ಒಂದು ಸಣ್ಣ ಹುದ್ದೆಗಳಿಗೋ ಅಥವಾ ಒಂದು ಸಣ್ಣ ಅವಕಾಶಗಳನ್ನು ಆವಿಷ್ಕಾರಗೊಳಿಸಲಿಕ್ಕೆ ಉಪಯೋಗಿಸ್ಕೊಳ್ಳುವಂಥದ್ದು. ಆದರೆ ಇಲ್ಲಿ ಮೂಲತಃ ಅಡ್ಮಿನಿಸ್ಟ್ರೇಟರ್ಸ್ನ ಕ್ರಿಯೇಟ್ ಮಾಡುವಂತಹ ಒಂದು ವರ್ಕ್ಶಾಪ್, ದಿನನಿತ್ಯದ ವರ್ಕ್ಶಾಪ್ ಇಲ್ಲಿ ನಡೀತಾ ಇದೆ. ಇದೊಂದು ಕಾಯಕದ ಕಮ್ಮಟ ಅಂತಂದರೆ ಅತಿಶಯೋಕ್ತಿಯಲ್ಲ. ಇಲ್ಲಿನ ಮಕ್ಕಳಿಗೆ ಅವರ ಪ್ರಾರಂಭಿಕ ಶಿಕ್ಷಣದ ಹಂತದಲ್ಲಿಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅವರನ್ನು ಸನ್ನದ್ಧರನ್ನಾಗಿ ಮಾಡುವಂತಹ, ಬೌದ್ಧಿಕವಾಗಿ, ಮಾನಸಿಕವಾಗಿ, ಶೈಕ್ಷಣಿಕವಾಗಿ, ವಿಶೇಷವಾಗಿ ಆತ್ಮವಿಶ್ವಾಸ ಮೂಡಿಸುವ ಮೂಲಕ ಭಾರತೀಯ, ಅಖಿಲ ಭಾರತೀಯ ಮತ್ತು ರಾಜ್ಯದ ಲೋಕಸೇವಾ ಆಯೋಗದ ಪರೀಕ್ಷೆಗಳಿಗೆ ಅವನ ಸಿದ್ಧಗೊಳಿಸುವಂತಹ ಒಂದು ಪ್ರಯೋಗಶಾಲೆಯಾಗಿ ಈ ಶಾಲೆ, ಈ ಶಿಕ್ಷಣ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇರುವಂತಹದ್ದು ಅಭಿನಂದನಾರ್ಹ. ಇವತ್ತು ಈ ಶಾಲೆಗೆ, ಈ ಕಾಲೇಜಿಗೆ ಬಂದು, ಈ ಸ್ಕೂಲ್ ಆಫ್ ಅಡ್ಮಿನಿಸ್ಟ್ರೇಷನ್ಗೆ ಬಂದು ಮಕ್ಕಳ ಜೊತೆಲಿ ಸಂವಾದವನ್ನು ಮಾಡಿದಾಗ ಆ ಮಕ್ಕಳಲ್ಲಿ ಉತ್ಸಾಹ ನನಗೆ ಸಂತೋಷ ಆಗಿದೆ. ಈ ಯೂನಿವರ್ಸಲ್ ಸ್ಕೂಲ್ ಆಫ್ ಅಡ್ಮಿನಿಸ್ಟ್ರೇಷನ್ಗೆ ನನ್ನ ತುಂಬ ಹೃದಯದ ಅಭಿನಂದನೆಗಳು, ಶುಭಾಶಯಗಳು. ಯಾವ ಉದ್ದೇಶಕ್ಕಾಗಿ ಈ ಸಂಸ್ಥೆ ಪ್ರಾರಂಭ ಆಗಿದೆಯೋ ಆ ಆಶಯಗಳೆಲ್ಲವೂ ಸಾಕ್ಷಾತ್ಕಾರಗೊಳ್ಳಲಿ ಅಂತ ಆಶಿಸ್ತೇನೆ. ಮತ್ತೊಮ್ಮೆ ನನ್ನ ಆತ್ಮೀಯ ಗೆಳೆಯ, the most dynamic administrator and multifaceted personality Upendra ಶೆಟ್ಟಿಯವರನ್ನ ನಾನು ಅಭಿನಂದಿಸ್ತೇನೆ. ಎಲ್ಲ ಕಾಲೇಜಿನ ಸಿಬ್ಬಂದಿ ವರ್ಗದವರ ಅವರ ಒಂದು ತ್ಯಾಗ, the application of mind, total dedication ಇಲ್ಲದೆ ಹೋದರೆ ಸಂಸ್ಥೆಯನ್ನು ಸದೃಢವಾಗಿ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಆ ಎಲ್ಲ ಟೀಚರ್ಸ್ಗೆ, ಸಿಬ್ಬಂದಿ ವರ್ಗದವರಿಗೆ, ಆಡಳಿತ ಮಂಡಳಿಯವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನಮಸ್ಕಾರ.